ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತೊಂದು ಸ್ಪೆಷಲ್ ಆದಂಥ ವಿಡಿಯೋ ಅಂತ ಹೇಳ್ಬೋದು. ಇದು ಪ್ರತಿಯೊಬ್ಬರಿಗೂ ಕೂಡ ಉಪಯುಕ್ತವಾದಂಥ ಮಾಹಿತಿಯನ್ನು ಒಳಗೊಂಡಿರುವಂಥ ವಿಡಿಯೋ ಆಗಿರುತ್ತೆ. ನಾವು ಧನ ಸಂಪಾದನೆಗೋಸ್ಕರ ನಾವು ಅಂದ್ಕೊಂಡಿರುವಂಥ ಕೆಲಸ ನೆರವೇರ್ಲಿಕ್ಕೋಸ್ಕರ ಏನೇನೋ ಪೂಜೆಗಳನ್ನು ಮಾಡ್ತಾ ಇರ್ತೀವಿ, ಯಾವ್ಯಾವುದೋ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ, ಹಾಗೆ ಹರಕೆಗಳನ್ನು ಹೊತ್ಕೊಂಡಿರ್ತೀವಿ. ಅಷ್ಟೇ ಅಲ್ಲ, ಮ್ಯಾನಿಫೆಸ್ಟೇಷನನ್ನು ಮಾಡುವಂಥದ್ದು, ಲಾ ಆಫ್ ಅಟ್ರಾಕ್ಷನನ್ನು ಮಾಡುವಂಥದ್ದು, ಮೆಡಿಟೇಷನನ್ನು ಮಾಡುವಂಥದ್ದು, ಸುಮಾರು ವೇಯಲ್ಲಿ ನಾವು ಎಲ್ಲ ಥರದ ಪ್ರಯತ್ನವನ್ನು ಕೂಡ ಮಾಡ್ತಾ ಇರ್ತೀವಿ. ಆದರೆ ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಇದೆಲ್ಲದರ ಜೊತೆಗೆ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಇರಬೇಕು, ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡ್ಮಕ್ಳಾಗಿರ್ಬೋದು, ಅವರು ಪದ್ಧತಿಯ ಪ್ರಕಾರ ಇದ್ದರೆ ಅಂತಂದರೆ ಅವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಧನ ಸಂಪತ್ತಿಗೆ ಯಾವುದೇ ಥರದ ಕೊರತೆ ಇರಲ್ಲ. ಇದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಎಲ್ರಿಗೂ ಕೂಡ ದುಡ್ಡು ಅನ್ನುವಂಥದ್ದು, ಸಂಪತ್ತು ಅನ್ನುವಂಥದ್ದು ಎಲ್ರಿಗೂ ಕೂಡ ಬೇಕೇ ಬೇಕು. ಸುಖಕರವಾದಂಥ ಜೀವನವನ್ನು ನಡೆಸಬೇಕು ಅಂತಂದರೆ ಧನ ಸಂಪತ್ತಿನ ಜೊತೆಗೆ ನೆಮ್ಮದಿಯಾದಂಥ ಜೀವನ ಕೂಡ ರೂಪಿಸ್ಕೊಳ್ಳೋದು ಅತ್ಯಂತ ಅವಶ್ಯಕ. ಸೊ ಹಾಗಾಗಿನೇ ಇದೆಲ್ಲರಿಗೂ ಕೂಡ ತುಂಬ ಉಪಯುಕ್ತವಾಗಿರುವಂಥದ್ದು ಅಂತ ಹೇಳಿರುವಂಥದ್ದು. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಖಂಡಿತ ಯೂಸ್ಫುಲ್ ಇದೆ. ಹಾಗೆ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಮಾಹಿತಿಗಳು ಮತ್ತಷ್ಟು ನಿಮಗೆ ಸಿಗಬೇಕು ಅಂತಂದರೆ ಬೆಲ್ ಬಟನನ್ನು ಒತ್ತುವುದನ್ನು ಕೂಡ ಮರಿಬೇಡಿ. ಹಾಗೆ ನಿಮ್ಮೆಲ್ಲರ ಒಂದು ಪಾಸಿಟಿವ್ ಆದಂಥ ರೆಸ್ಪಾನ್ಸ್ಗೆ, ನಿಮ್ಮೆಲ್ಲರ ಪ್ರೀತಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲು ನಾವು ಅಂದ್ಕೊಂಡಿರುವಂಥ ವಿಶ್ ನಮಗೆ ಬೇಕಾಗಿರೋದು ಫಿಲ್ಫುಲ್ ಆಗಬೇಕು ಅಂತಂದರೆ ಮನೆಯಲ್ಲಿ ನೆಮ್ಮದಿ ಅನ್ನುವಂಥದ್ದು ಮೊದಲನೇದಾಗಿ ಇರಬೇಕಾಗತ್ತೆ. ಯಾವ ಮನೆಯಲ್ಲಿ ನೆಮ್ಮದಿ ಶಾಂತಿ ಯಾವತ್ತು ಇರುತ್ತೋ ಆ ಮನೆಯಲ್ಲಿ ಯಾವಾಗಲೂ ಕೂಡ ಲಕ್ಷ್ಮಿ ತಾಂಡವ ಆಡ್ತಿರ್ತಾಳೆ ಅಂತ ಹೇಳ್ತಾರೆ. ಹಿರಿಯವರು ಯಾವಾಗಲೂ ಹೇಳ್ತಾ ಇದ್ರು, ಎಲ್ಲಿ ನಾರಿಯರನ್ನ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ಇರ್ತಾರೆ ಅಂತ. ಇದು ಯಥಾಕಾಲದಿಂದಲೂ ಕೂಡ ಸತ್ಯವಾದಂಥ ಮಾತಾಗಿದೆ. ಹಾಗಾಗಿನೇ ಮೊದಲು ಬೇಕಾಗಿರುವಂಥದ್ದು ನಮ್ಮ ಮನೆಯಲ್ಲಿ ಇರುವಂಥ ಹೆಣ್ಣು ಮಕ್ಕಳು ಯಾರೆಲ್ಲ ತಾಯಿ ಆಗಿರ್ಬೋದು ಅಥವಾ ತಂಗಿ ಆಗಿರ್ಬೋದು, ಮಗಳಾಗಿರ್ಬೋದು, ಮನೆಗೆ ಬಂದಿರುವಂಥ ಸೊಸೆ ಆಗಿರ್ಬೋದು, ಇವರು ಯಾವಾಗಲೂ ಶಾಂತವಾಗಿರಬೇಕು. ಹಾಗೆಯೇ ಇವರ ಕಣ್ಣಲ್ಲಿ ಯಾವತ್ತೂ ಕೂಡ ನೀರು ಬರಬಾರ್ದು. ಯಾವುದೇ ಕಾರಣಕ್ಕೂ ಇವ್ರ ಕಣ್ಣಲ್ಲಿ ಜಾಸ್ತಿ ನೀರನ್ನು ಹಾಕಿಸ್ಬಾರ್ದು. ಆ ಥರ ಕಣ್ಣೀರನ್ನು ಆಕೆ ಹಾಕಿದ್ಲು ಅಂತ ಹೇಳಿದರೆ ಖಂಡಿತ ಆ ಮನೆಗೆ ಒಂದು ಶಾಪ ಅಂತ ಹೇಳ್ಬೋದು. ಹಾಗಾಗಿನೇ ಹೆಣ್ಮಕ್ಳು ಯಾವಾಗಲೂ ಅಳಬಾರ್ದು, ನಗ್ನಗ್ತಾ ಇರಬೇಕು, ಅಲಂಕಾರ ಪ್ರಿಯರಾಗಿರಬೇಕು ಅಂತ ಹೇಳುವಂಥದ್ದು. ಹೆಣ್ಣನ್ನು ಮನೆಯ ಮಹಾಲಕ್ಷ್ಮಿಗೆ ಹೋಲಿಸ್ತಾರೆ. ಹಾಗಾಗಿನೇ ಹೆಣ್ಮಕ್ಳು ವಿಶೇಷವಾಗಿ ಮಹಾಲಕ್ಷ್ಮಿಯ ಥರನೇ ಇರಬೇಕಾಗತ್ತೆ. ಪ್ರತಿಯೊಂದು ಕೆಲಸವನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಬೇಕಾಗತ್ತೆ. ಮನೆಯ ಗಂಡು ಮಕ್ಕಳ ಒಂದು ಯಶಸ್ಸಿನ ಹಿಂದೆ ಹೆಣ್ಣು ಮಕ್ಕಳ ಒಂದು ಶ್ರೇಯಸ್ಸು, ಹೆಣ್ಣು ಮಕ್ಕಳ ಒಂದು ಒಳ್ಳೆಯ ನಡವಳಿಕೆಗೂ ಕೂಡ ತುಂಬಾ ಪ್ರಭಾವವನ್ನು ಬೀರ್ತವೆ.
ಹಾಗಾದರೆ ಹೆಣ್ಣು ಮಕ್ಕಳು ಯಾವೆಲ್ಲ ಪಾಲನೆಯನ್ನು ಮಾಡಿದರೆ ಗಂಡು ಮಕ್ಕಳಿಗೆ ಮತ್ತು ನಮ್ಮ ಮನೆಗೆ ಬೇಕಾಗಿರುವಂಥ ಸಂಪತ್ತಾಗಿರ್ಬೋದು, ನಾವು ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ಅದೆಲ್ಲದೂ ಕೂಡ ಹೇಗೆ ನೆರವೇರುತ್ತೆ ಅಂತ ಅನ್ನೋದನ್ನು ಡೀಟೇಲ್ಸ್ ಆಗಿ ನೋಡ್ತಾ ಹೋಗೋಣ ಒನ್ ಬೈ ಒನ್. ಮೊದಲನೇದಾಗಿ ಹೇಳೋದಾದರೆ ಹೆಣ್ಮಕ್ಳು ಯಾವತ್ತೂ ಅಳಬಾರ್ದು ಒಂದು. ಎರಡನೇದ್ದು, ಮನೆಯಲ್ಲಿ ಯಾವಾಗಲೂ ಶುಚಿತ್ವವಾಗಿ ಇಟ್ಕೋಬೇಕು, ಮನೆಯನ್ನು ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ಯಾಕೆ ಅಂತ ಹೇಳಿದರೆ ಲಕ್ಷ್ಮೀ ಸರಸ್ವತಿಯರಿಗೆ ಮನೆ ತುಂಬ ಸ್ವಚ್ಛವಾಗಿದ್ದಾಗ ಲಕ್ಷ್ಮೀ ಸರಸ್ವತಿ ಒಟ್ಟೊಟ್ಟಿಗೆ ಆಹ್ವಾನ ಆಗ್ತಾರೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿರುವಂಥ ವಸ್ತುಗಳು ಎಲ್ಲಿರಬೇಕು, ಚಿಕ್ಕದೇ ಇರಲಿ ಮನೆ ದೊಡ್ಡದೇ ಇರಲಿ, ಆ ಮನೆಯನ್ನು ನೀಟಾಗಿ ಇಟ್ಕೊಳ್ಳುವಂಥ ಹೊಣೆಗಾರಿಕೆ ಹೆಣ್ಮಕ್ಳದಾಗಿರುತ್ತೆ. ಸೊ ಹಾಗಾಗಿ ಹೆಣ್ಮಕ್ಳು ಏನು ಮಾಡಬೇಕಾಗತ್ತೆ, ಮನೆಯನ್ನು ಆದಷ್ಟು ನೀಟಾಗಿ ಇಟ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಬೆಳಿಗ್ಗೆ ಎದ್ದ ತಕ್ಷಣವೇ ಕೆಲವೊಂದಿಷ್ಟು ಕಾರ್ಯಗಳನ್ನು ಹೆಣ್ಮಕ್ಳು ಮಾಡಿದರು ಅಂತಂದರೆ ಗಂಡು ಮಕ್ಕಳು ಅಥವಾ ಆ ಹೆಣ್ಣು ಮಕ್ಕಳೇ ಹೊರಗೆ ಹೋಗಿ ದುಡಿಯುವಂಥವ್ರಿಗೆ ಆಗಿರ್ಬೋದು, ಅವರಿಗೆ ಶ್ರೇಯಸ್ಸು ಅತ್ಯಂತ ಬೇಗ ಬರುತ್ತೆ ಅನ್ನುವಂಥದ್ದು. ಸೊ ಹಾಗಾದರೆ ಏನೆಲ್ಲ ಮಾಡಬೇಕು ಅಂತ ಹೇಳಿದರೆ, ಮೊದಲನೇದಾಗಿ ಆಕೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಬೆಳಗ್ಗೆ ಏಳಬೇಕಾಗತ್ತೆ. ಸೂರ್ಯ ಉದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಅಥವಾ ಫ್ರೆಶ್ ಅಪ್ ಆಗಿಬಿಟ್ಟು ಬಾಗಿಲಿಗೆ ನೀರನ್ನು ಹಾಕಿ ರಂಗೋಲಿಯನ್ನು ಹಾಕುವಂಥದ್ದು, ಮುಂಬಾಗಿಲಲ್ಲಿ ಬಾಗಿಲ ಒಂದು ಹೊಸ್ತಿಲ ಪೂಜೆಯನ್ನು ಮಾಡುವಂಥದ್ದು, ಹಾಗೆ ರಂಗೋಲಿಯನ್ನು ಹಾಕುವಂಥದ್ದು ಅತ್ಯಂತ ಅವಶ್ಯಕ. ಈ ರಂಗೋಲಿ ಒಂದು ಧಾರ್ಮಿಕವಾದಂಥ ಸಂಕೇತವನ್ನು ಉಳ್ಳಂಥದ್ದು. ಧಾರ್ಮಿಕವಾಗಿ ಹಿಂದಿನ ಕಾಲದಿಂದಲೂ ಕೂಡ ರಂಗೋಲಿಗೆ ವಿಶೇಷವಾದಂಥ ಒಂದು ಸ್ಥಾನಮಾನವನ್ನು ಕೊಡಲಾಗಿದೆ. ಯಾವುದೇ ಒಂದು ಶುಭ ಕಾರ್ಯಗಳಲ್ಲಾಗಿರ್ಬೋದು, ಯಾವುದೇ ಒಂದು ಪೂಜೆ ಪುನಸ್ಕಾರಗಳಲ್ಲಾಗಿರ್ಬೋದು, ಯಾವುದೇ ದೇವತೆಗಳ ಆಹ್ವಾನದಲ್ಲಾಗಿರ್ಬೋದು, ರಂಗೋಲಿಗೆ ವಿಶೇಷವಾದಂಥ ಸ್ಥಾನವನ್ನು ಕೊಡಲಾಗಿದೆ. ಯಾವುದೇ ಒಂದು ಕೆಲಸದಲ್ಲೂ ಕೂಡ ರಂಗೋಲಿಯನ್ನು ಹಾಕಿನೇ ಮುಂದೆ ಎಲ್ಲದೂ ಕೂಡ ಪೂಜೆಗೆ ಪುನಸ್ಕಾರಗಳಿಗೆ ಎಲ್ಲದಕ್ಕೂ ಕೂಡ ಆದ್ಯತೆಯನ್ನು ನೀಡಲಾಗತ್ತೆ. ಹಾಗಾಗಿ ರಂಗೋಲಿಯನ್ನು ಮೊದಲು ಹಾಕಬೇಕು. ರಂಗೋಲಿಯನ್ನು ಸೂರ್ಯ ಉದಯಕ್ಕಿಂತ ಮುಂಚೆ ಯಾವ ಮನೆಯಲ್ಲಿ ರಂಗೋಲಿ ಹಾಕ್ತಾರೋ ಆ ಮನೆಯಲ್ಲಿ ದೈವಿ ಕಳೆ ಜಾಸ್ತಿ ಇರುತ್ತೆ, ಲಕ್ಷ್ಮಿಯ ಆಹ್ವಾನ ಆಗತ್ತೆ, ಲಕ್ಷ್ಮಿ ಗಣೇಶ ಮತ್ತು ಸರಸ್ವತಿಯರ ಆಹ್ವಾನ ಆಗತ್ತೆ ಅನ್ನುವಂಥದ್ದು. ಹಾಗೆಯೇ ನಮಗೆ ಮನೆಯ ಬಾಗಿಲಿನಿಂದಲೇ ಪಾಸಿಟಿವ್ ಆದಂಥ ಎನರ್ಜಿ ಎಂಟ್ರಿ ಆಗತ್ತೆ ಅನ್ನುವಂಥದ್ದು. ಇನ್ನು ಒಂದು ರವಿಗೆ ನಾವು ಆಹ್ವಾನವನ್ನು ಕೊಡುವಂಥದ್ದು. ನಮಗೆ ಕಣ್ಣಿಗೆ ಕಾಣುವಂಥ ದೇವರು ಅಂತಂದರೆ ಸೂರ್ಯ. ಸೊ ಹಾಗಾಗಿ ಆತನಿಗೆ ನಾವು ಆಹ್ವಾನವನ್ನು ಕೊಡುವಂಥದ್ದು, ಲಕ್ಷ್ಮೀ ನಾರಾಯಣರಿಗೆ ಒಂದು ಆಹ್ವಾನವನ್ನು ಕೊಡುವಂಥದ್ದು. ಸೊ ಅದಕ್ಕೋಸ್ಕರ ಬಣ್ಣದ ರಂಗೋಲಿಯನ್ನು ಹಾಕುವಂಥದ್ದು. ಬಣ್ಣ ಬಣ್ಣದ ರಂಗೋಲಿಯನ್ನು ಹಾಕಿದರೆ ಆಕರ್ಷಣೀಯವಾಗಿರುತ್ತೆ. ದೈವಿ ಕಳೆ ಜೊತೆಗೆ ಪಾಸಿಟಿವ್ ಆದಂಥ ಎನರ್ಜಿ ಕೂಡ ಎಂಟ್ರಿ ಆಗುತ್ತೆ. ಇನ್ನು ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ನಾವು ನೋಡೋದಾದರೆ ಮಹಿಳೆಯರಿಗೆ ಒಂದು ಪಾಪು ಆದಮೇಲೆ ಅಥವಾ ಒಂದು 25 ಅಥವಾ 30 ಏಜ್ ಆದ ನಂತರ ಆಕೆ ನಿಶಕ್ತಳಾಗ್ತಾ ಇರ್ತಾಳೆ. ಸೊ ಅವಳಿಗೆ ನಿಜವಾದಂಥ ಒಂದು ಎಕ್ಸಸೈಸ್ ಬೇಕಾಗಿರುತ್ತೆ. ಈ ರಂಗೋಲಿಯನ್ನು ಹಾಕೋದ್ರ ಮುಖಾಂತರ ಹೆಬ್ಬೆರಳು ಮತ್ತು ತೋರು ಬೆರಳಲ್ಲಿ ಆಕೆ ರಂಗೋಲಿಯನ್ನು ಹಿಡಿದು ಹಾಕೋದ್ರಿಂದ ಅಲ್ಲಿ ಸ್ಮೂತ್ ಆದಂಥ ಫ್ರೆಶ್ ಆಗ್ತಾ ಇರುತ್ತೆ. ಸೊ ಈ ರಂಗೋಲಿಯನ್ನು ಹಾಕೋದ್ರಿಂದ ಅವಳಲ್ಲಿ ಸಕಾರಾತ್ಮಕ ಶಕ್ತಿ ಕೂಡ ಉತ್ಪತ್ತಿ ಆಗುತ್ತೆ ಅನ್ನುವಂಥದ್ದು. ಸೊ ಇದು ಕೂಡ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಹಾಗಾಗಿನೇ ರಂಗೋಲಿಗೆ ಅಷ್ಟೊಂದು ವಿಶೇಷತೆಯನ್ನು ಕೊಟ್ಟಿರುವಂಥದ್ದು. ರಂಗೋಲಿ ಹಾಕೋದ್ರಿಂದ ಮನೆಗೆ ಒಂದು ಪಾಸಿಟಿವ್ ಆದಂಥ ಎನರ್ಜಿ ಬರುತ್ತೆ. ಮನೆಯಿಂದ ಹೊರಗಡೆ ಬಂದಾಗ ಅಥವಾ ಮನೆಯಿಂದ ಹೊರಗೆ ಹೋಗುವಾಗ ಆ ರಂಗೋಲಿಯನ್ನು, ರಂಗು ರಂಗಾದಂಥ ರಂಗೋಲಿಯನ್ನು ನೋಡಿದಾಗ ಮನಸ್ಸಿಗೆ ಒಂಥರ ನೆಮ್ಮದಿ ಕೂಡ ಸಿಗ್ತಾ ಇರುತ್ತೆ. ಇನ್ನು ಎರಡನೇದು, ಬೆಳಗ್ಗೆ ಮಾಡಲೇಬೇಕಾಗಿರುವಂಥ ಕೆಲಸ ಯಾವುದು ಅಂತ ಹೇಳಿದರೆ ಪೂಜೆ ಮಾಡುವಂಥದ್ದು. ಅದು ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡ್ಮಕ್ಳಾಗಿರ್ಬೋದು, ಮನೆಯಲ್ಲಿ ಆದಷ್ಟು ಬೇಗ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಒಂದು ಪಾಸಿಟಿವ್ ಆದಂಥ ವಾತಾವರಣ ಅಲ್ಲಿ ಸೃಷ್ಟಿಯಾಗತ್ತೆ. ಅದರಿಂದ ನಿಮಗೆ ತುಂಬ ಅಂದರೆ ತುಂಬಾ ಪಾಸಿಟಿವ್ ಆದಂಥ ಮೈಂಡ್ಸೆಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅದರಲ್ಲೂ ಹೆಣ್ಮಕ್ಳು ವಿಶೇಷವಾಗಿ ಪೂಜೆಯನ್ನು ಮಾಡಿದರು ಅಂತಂದರೆ ಬೆಳಗ್ಗೆ ಬೇಗನೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡ್ಬಿಟ್ಟು ಗಂಡ್ಮಕ್ಳು ಮನೆಯಿಂದ ಹೊರಗೆ ಕೆಲಸಕ್ಕೆ ಹೋಗೋಕ್ಕಿಂತ ಮುಂಚೆನೇ ಪೂಜೆ ಏನಾದರೂ ಮುಗಿಸಿದ್ರಿ ಅಂತಂದರೆ ಅವ್ರಿಗೂ ಕೂಡ ತುಂಬ ಅಂದರೆ ತುಂಬಾ ಫ್ರೆಶ್ ಅಪ್ ಆಗಿ ಫ್ರೆಶ್ ಮೂಡಲ್ಲಿ ನಮ್ಮ ಮನೆಯಿಂದ ಹೊರಗೆ ಹೋಗ್ತಾರೆ. ಅವರ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಸಿಗ್ತಾ ಇರತ್ತೆ. ಹಾಗೆ ಒಂದು ಪಾಸಿಟಿವ್ ಆದಂಥ ಮೈಂಡ್ಸೆಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಎಲ್ರಿಗೂ ಕೂಡ ಒಂದು ಪಾಸಿಟಿವಿಟಿ ಹುಟ್ಟುತ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಚಿಕ್ಕ ಮಕ್ಕಳಿದ್ವು ಅಂತ ಹೇಳಿದರೆ ನೀವು ಮಾಡುವಂಥ ಪೂಜೆ ಇರ್ಬೋದು, ನೀವು ಮಾಡುವಂಥ ಎಲ್ಲ ಕೆಲಸಗಳನ್ನು ಕೂಡ ಆ ಚಿಕ್ಕ ಮಕ್ಕಳು ಅನುಕರಣೆ ಮಾಡ್ತಾರೆ. ಅನುಕರಣೆ ಮಾಡ್ತಾ ಮಾಡ್ತಾ ಅವ್ರು ಕೂಡ ಅದನ್ನು ಪಾಲನೆ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರೆ. ಚಿಕ್ಕಂದಿನಿಂದಲೇ ನಾವೇನು ಮಾಡಬೇಕಾಗತ್ತೆ, ಮಕ್ಕಳಿಗೆ ಸಂಸ್ಕಾರವನ್ನು ಕೂಡ ಕಲಿಸ್ಬೇಕಾಗತ್ತೆ. ಅವ್ರಿಗೆ ಕಲಿಸೋದೇ ಬೇಡ, ನಾವು ಮಾಡ್ತಾ ಹೋದ್ವಿ ಅಂತಂದರೆ ಅದನ್ನು ನೋಡಿಕೊಂಡು ಅವ್ರಿಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಮೂರನೇದಾಗಿ ಹೆಣ್ಮಕ್ಳು ಮನೆಯಲ್ಲಿ ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ಅತಿಯಾದಂಥ ಖರ್ಚನ್ನು ಕಡಿಮೆ ಮಾಡಬೇಕು. ಖರ್ಚನ್ನು ಜಾಸ್ತಿ ಮಾಡುವಂಥದ್ದಲ್ಲ. ತಾವೇ ದುಡಿಲಿ ಅಥವಾ ಅವರ ಗಂಡಂದಿರು ಅಪ್ಪಂದಿರು ಯಾರೇ ದುಡಿಲಿ, ಮನೆಯಲ್ಲಿ ದುಡ್ದಿರುವಂಥ ಅಮೌಂಟ್ಗಿಂತ ದುಡಿಮೆಗಿಂತ ಖರ್ಚು ಅಧಿಕವಾಗಿರಬಾರ್ದು, ಅದು ಹಿಡಿತದಲ್ಲಿರಬೇಕು. ತಾವು ಹಿಡಿತದಲ್ಲಿ ಇರೋದ್ರ ಜೊತೆಗೆ ಮನೆಯಲ್ಲಿ ಯಾರೇ ಕೂಡ ಅನ್ನೆಸೆಸರಿ ಖರ್ಚು ಮಾಡ್ತಾ ಇದ್ದರೆ ಅದಕ್ಕೆ ಅವರಿಗೆ ಗೈಡೆನ್ಸನ್ನು ಮಾಡಬೇಕು. ಈ ಥರ ಖರ್ಚು ಮಾಡೋದು ಸರಿಯಲ್ಲ, ಈ ಥರ ಖರ್ಚು ಮಾಡಬಾರ್ದು ಅನ್ನೋದು ಕೂಡ ಹೇಳ್ತಾ ಹೋಗಬೇಕು. ಆಗ ಮಾತ್ರ ನಿಮ್ಮ ದುಡಿಮೆಯಲ್ಲಿ ಒಂದಿಷ್ಟನ್ನಾದರೂ ಸೇವಿಂಗ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ನೀವು ಸೇವಿಂಗ್ ಮಾಡ್ತಾ ಹೋದ್ರಿ ಅಂತ ಹೇಳಿದರೆ ಒಂದಲ್ಲ ಒಂದಿನ ಹನಿ ಹನಿ ಕೂಡಿದರೆ ಹಳ್ಳ ಅಂತ ಹೇಳ್ತಾರೆ. ಸೊ ನೀವು ಸ್ವಲ್ಪ ಸ್ವಲ್ಪ ಶೇಖರಣೆ ಮಾಡ್ತಾ ಹೋದ್ರಿ ಅಂತಂದರೆ ಅದು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಉಳಿತಾಯವಾಗಿ ಕನ್ವರ್ಟ್ ಆಗುತ್ತೆ. ಸೊ ಅಲ್ಲಿ ಕೂಡ ನೀವು ಫೈನಾನ್ಸಿಯಲ್ ಆಗಿ ಫಿಟ್ ಆಗ್ತಾ ಹೋಗ್ತೀರಾ. ನಿಮ್ಮ ಒಂದು ಅಫರ್ಮೇಷನ್ ಅಥವಾ ನಿಮ್ಮ ಒಂದು ಮೆಡಿಟೇಷನ್, ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಬೇಕು ಅಂತ ಹೇಳಿದರೆ ನೀವು ಈ ಥರದ ಒಂದಿಷ್ಟು ಕೆಲಸಗಳನ್ನು ಕೂಡ ನಿಮ್ಮ ಜೊತೆ ಜೊತೆಗೆ ಮಾಡಬೇಕಾಗತ್ತೆ. ನಿಮ್ಮ ಆಸೆ ಏನು ಫಿಲ್ಫುಲ್ ಆಗಬೇಕು ಅಂತ ಇರುತ್ತಲ್ವ, ಸೊ ಅದಕ್ಕೋಸ್ಕರ ನೀವು ಇವೆಲ್ಲವನ್ನು ಕೂಡ ನಿಮ್ಮ ಲೈಫಲ್ಲಿ ಚೇಂಜಸ್ಮೆಂಟನ್ನು ಮಾಡ್ಕೋಬೇಕಾಗತ್ತೆ.
ಇನ್ನು ನಾಲ್ಕನೇ ಪಾಯಿಂಟ್ ಅಂತ ಅಂದರೆ ಗಂಡ ಹೆಂಡತಿ ಇರ್ಬೋದು, ಅಪ್ಪ ಅಮ್ಮ ಇರ್ಬೋದು, ಅಥವಾ ಮಕ್ಕಳ ಜೊತೆಗಾಗಿರ್ಬೋದು, ಹೊಂದಾಣಿಕೆಯ ಮನೋಭಾವನೆ ಎಲ್ಲರಲ್ಲೂ ಕೂಡ ಇರಬೇಕು. ಮನೆಯಲ್ಲಿ ಶಾಂತಿ ಸಮೃದ್ಧಿ ಇರಬೇಕು ಅಂತಂದರೆ, ಮನೆ ಯಾವಾಗಲೂ ಶಾಂತವಾಗಿರಬೇಕು ಅಂತಂದರೆ ಯಾವುದೇ ಥರದ ಜಗಳಗಳು, ಮನಸ್ತಾಪಗಳು ಉತ್ಪತ್ತಿ ಆಗಬಾರ್ದು. ಹಾಗಿರಬೇಕು ಅಂತಂದರೆ ಹೊಂದಾಣಿಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇರಬೇಕು. ಎಲ್ಲರ ಒಂದು ಒಪಿನಿಯನಿಗೂ ಕೂಡ ಅಲ್ಲಿ ಅವಕಾಶ ಇರಬೇಕು. ಯಾವುದೇ ಒಪಿನಿಯನ್ನು ಫೈನಲ್ ಆಗಿ ಡಿಸಿಷನ್ ಆಗ್ಬೋದು, ಬಟ್ ಆದರೆ ಅನಿಸಿಕೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಮುಕ್ತವಾಗಿ ಮಾತಾಡುವಂಥ ಒಂದು ಮನಸ್ಥಿತಿ, ವಾತಾವರಣ ನಮ್ಮ ಮನೇಲಿ ಯಾವಾಗಲೂ ಇರಬೇಕಾಗತ್ತೆ. ಅದು ಚಿಕ್ಕವರಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು, ಒಬ್ಬೊಬ್ಬರ ಸಲಹೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಲ್ಲಿ ಯಾವುದು ಉತ್ತಮ ಅನಿಸುತ್ತೋ, ಯಾವುದು ಬೆಸ್ಟ್ ಅನಿಸುತ್ತೋ ಅದು ಆ ಡಿಸಿಷನನ್ನು ನಾವು ತೆಗೆದುಕೊಳ್ಬೋದು. ಯಾವುದೇ ಒಂದು ಕೆಲಸವನ್ನು ನಿರ್ಧಾರ ಮಾಡುವಾಗ, ಯಾವುದೇ ಒಂದು ಕೆಲಸಕ್ಕೆ ನಾವು ಕೈ ಹಾಕುವಾಗ ಎಲ್ಲರ ಒಪಿನಿಯನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ಕಡೆ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ಇನ್ನು ನಾವು ಅಂದ್ಕೊಂಡಿರುವಂಥ ಕೆಲಸ ಆಗಬೇಕು ಅಂತಂದರೆ ಎಲ್ಲರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ಇವಾಗ ನಾನು ಒಂದು ಮನೆಯನ್ನು ಕಟ್ಟಬೇಕು ಅಂದ್ಕೊಂಡಿದ್ದೀನಿ ಅಥವಾ ಒಂದು ಸೈಟನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ ಅದಕ್ಕೆ ನನ್ನ ಒಂದು ಶ್ರಮ ಅಷ್ಟೇ ಸಾಕಾಗಲ್ಲ. ನನ್ನ ಮನೆಯಲ್ಲಿರುವಂಥ ಎಲ್ಲರ ಒಂದು ಒಪಿನಿಯನ್, ಎಲ್ಲರ ಒಂದು ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಅವರೆಲ್ಲರ ಒಂದು ಒಪಿನಿಯನ್, ಎಲ್ಲರ ಸಪೋರ್ಟು ನಿಮಗಿತ್ತು ಅಂತಂದರೆ ನಿಮ್ಮ ಸ್ಟ್ರೆಂತ್ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದೀರಂತಂದರೆ ಅದಕ್ಕೆ ಬ್ಯಾಕ್ ಬೋನ್ ಆಗಿ ನಿಂತಿರುವವರೇ ನಿಮ್ಮ ಫ್ಯಾಮಿಲಿ ಆಗಿರುತ್ತೆ. ಹಾಗಾಗಿ ಫ್ಯಾಮಿಲಿಗೆ ಜಾಸ್ತಿ ಮಹತ್ವವನ್ನು ಕೊಡಬೇಕಾಗತ್ತೆ. ಇನ್ನು ನಿಮ್ಮ ಒಂದು ಏಳಿಗೆಗೆ, ನಿಮ್ಮ ಒಂದು ಯಾವುದಾದ್ರೂ ಒಂದು ಡೈರೆಕ್ಷನಲ್ಲಿ ನೀವು ಹೋಗ್ತಾ ಇದ್ದೀರಿ ಅಂತಂದರೆ, ನೀವೊಂದು ಉತ್ತಮ ಹಂತಕ್ಕೆ ನಿಲ್ಲಬೇಕು ಅಂತಂದರೆ ನಿಮಗೆ ಉತ್ತಮವಾದಂಥ ಪರಿಸರ ಇರಬೇಕು. ಅಂದರೆ ನಿಮಗೆ ಉತ್ತಮವಾದಂಥ ಫ್ರೆಂಡ್ ಸರ್ಕಲ್ ಇರಬೇಕಾಗತ್ತೆ. ಅದಕ್ಕೊಂದು ಉತ್ತಮವಾದಂಥ ಎಕ್ಸಾಂಪಲನ್ನು ನಾನು ಇಲ್ಲಿ ಕೊಡ್ತೀನಿ. ಇಲ್ಲಿ ಕಾಣುವಂಥ ಒಂದು ಸಿಂಬಾಲನ್ನು ನೋಡಿ, ಇದು ನಮಗೆ ಯಾವ ಥರ ಕಾಣಿಸ್ತಿದೆ ಅಂತ. ಇದು ನಮಗೆ ಗೊಂದಲಮಯವಾಗಿ ಕಾಣಿಸ್ತಾ ಇದೆ. ಇವಾಗ ನಾವು ನೋಡ್ಬೋದು, ಇದ್ರ ಮುಂದೆ ನಾನು 2 ಬರಿತೀನಿ, ಇದ್ರ ಮುಂದೆ ನಾನು 4 ಬರಿತೀನಿ, ಹಿಂದೆ 4 ಬರಿತೀನಿ. ಆಗ ಇದು ನಮಗೇನು ಅನಿಸುತ್ತೆ, ಇದು ಒಂದು ನಂಬರ್ ಅಂತ ಅನಿಸುತ್ತೆ. ಇಲ್ಲಿ 2 ಇದೆ, 3 4, 2 3 4 ಅಂತ ಹೇಳ್ಕೊಳ್ತೀವಿ. ಇನ್ ಕೇಸ್ ಇದನ್ನು ನಾನು 2 ಅಥವಾ 4 ಬರೆಯದೆ ಎ ಮತ್ತು ಸಿ ಅನ್ನು ಬರಿತೀನಿ. ಎ ಮತ್ತು ಸಿ ಅನ್ನು ಬರೆದಾಗ ಇದು ಎ ಬಿ ಸಿ ಅಂತ ಆಗುತ್ತೆ. ಅಂದರೆ ಈ ಒಂದು ವಸ್ತುವನ್ನು ನಾವು ಗುರುತಿಸುವಂಥದ್ದು ಅದರ ಹಿಂದೆ ಮುಂದೆ ಇರುವಂಥ ಅಕ್ಷರಗಳನ್ನು ನೋಡಿಯೇ ನಾವು ಐಡೆಂಟಿಫೈ ಮಾಡ್ತಾ ಇದ್ದೀವಿ ಅಂತ. ಹಾಗಾದರೆ ನಮ್ಮ ಒಂದು ಉತ್ತಮ ನಡವಳಿಕೆ, ನಾವೊಬ್ಬ ಉತ್ತಮ ಪ್ರಜೆ ಆಗಿದ್ದೀವಿ ಅಂತ ಅಂದರೆ ನಮ್ಮ ಸುತ್ತಮುತ್ತಲಿನ ಪರಿಸರ, ನಮ್ಮ ಸುತ್ತಮುತ್ತ ಇರುವಂಥ ಜನರನ್ನು ನೋಡಿ ನಾವು ಯಾವ ಥರ ಇದ್ದೀವಿ ಅನ್ನುವಂಥದ್ದನ್ನು ಅಳಿತಾರೆ ಅನ್ನುವಂಥದ್ದು. ಬೇರೆಯವ್ರು ಅಳಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ನಮ್ಮ ಸುತ್ತಮುತ್ತ ನಮ್ಮ ಅಕ್ಕಪಕ್ಕ ಇರುವಂಥವರು ನಮ್ಮ ಒಂದು ಐಡೆಂಟಿಟಿಯನ್ನು, ನಮ್ಮ ಒಂದು ಬೆಳವಣಿಗೆಯನ್ನು ಸಹಿಸುವಂಥವರೇ ಆಗಿರ್ತಾರೆ ಅನ್ನುವಂಥದ್ದು. ಸೊ ಹಾಗಾಗಿ ನಾವು ಯಾವುದೇ ಒಬ್ಬ ಫ್ರೆಂಡ್ಶಿಪ್ಪನ್ನು ಮಾಡುವಾಗ, ಯಾರನ್ನೇ ಒಬ್ಬರನ್ನ ಫ್ರೆಂಡಾಗಿ ಆಯ್ಕೆ ಮಾಡಿಕೊಳ್ಳುವಾಗ ನಾವು ಕರೆಕ್ಟ್ ಆದಂಥ ವ್ಯಕ್ತಿಯನ್ನು, ಕರೆಕ್ಟ್ ಆದಂಥ ಜಡ್ಜ್ಮೆಂಟನ್ನು ಇರುವಂಥ ನಮ್ಮ ಮನಸ್ಥಿತಿಗೆ, ನಮ್ಮ ಒಂದು ಎಲ್ಲದಕ್ಕೂ ಕೂಡ ಸಪೋರ್ಟಿವ್ ಆಗಿ ಇರುವಂಥ ವ್ಯಕ್ತಿಯನ್ನೇ ಫ್ರೆಂಡ್ಶಿಪ್ಪನ್ನು ಮಾಡ್ಕೋಬೇಕು ಅಂತ. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಉತ್ತಮವಾದಂಥ ಪರಿಸರ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಅಂದ್ಕೊಂಡಿರುವಂಥದ್ದು ಸಾಧನೆ ಮಾಡಬೇಕು ಅಂತಂದರೆ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಐದನೇ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ ಅಂತಂದರೆ, ನೀವು ಏನು ಅಂದ್ಕೊಂಡಿದ್ದೀರಾ ಅದನ್ನು ಸಾಧನೆ ಮಾಡಬೇಕು ಅಂತ ಹೇಳಿದರೆ ರಿಸ್ಕನ್ನು ತಗೊಳ್ಳಿಕ್ಕೆ ರೆಡಿ ಇರಬೇಕು. High risk high profit. ನೀವು ಹೈ ರಿಸ್ಕನ್ನು ತಗೊಂಡ್ರೆ ಹೈ ಪ್ರಾಫಿಟ್ ನಿಮಗೆ ಬಂದೇ ಬರುತ್ತೆ. ರಿಸ್ಕನ್ನು ಯಾವ ವ್ಯಕ್ತಿ ತಗೊಳ್ಳೋಕೆ ಇಷ್ಟಪಡ್ತಾನೋ ಆ ವ್ಯಕ್ತಿಗೆ ಹೈ ಆದಂಥ ಪ್ರಾಫಿಟ್ ಬಂದೇ ಬರುತ್ತೆ ಅನ್ನುವಂಥದ್ದು. ಸೊ ನೀವು ರಿಸ್ಕ್ ತಗೊಳ್ಳೋಕ್ಕೂ ಕೂಡ ರೆಡಿ ಇರಬೇಕು. ನೆಕ್ಸ್ಟು ಇನ್ನು ಆರನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೀವು ಅಂದ್ಕೊಂಡಿರುವಂಥದ್ದನ್ನು ಸಾಧನೆ ಮಾಡೋವರೆಗೂ ಯಾವುದೇ ಕಾರಣಕ್ಕೂ ಹಿಂದೇಟನ್ನು ಹಾಕಬಾರ್ದು. ನೀವು ಹಿಂದೆ ಕಾಲನ್ನು ಇಡಲೇಬಾರ್ದು. ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಯಾವ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಫಸ್ಟು ನೀವು ತಗೊಳ್ಳೋಕ್ಕಿಂತ ಮುಂಚೆನೇ ಇದು ನನ್ನ ಕಡೆಯಿಂದ ಆಗತ್ತಾ, ಇದನ್ನು ನಾನು ಮಾಡ್ತೀನಾ ಇಲ್ವಾ ಅನ್ನುವಂಥ ಡಿಸಿಷನನ್ನು ತೊಗೊಂಡ್ಬಿಟ್ಟು ನೋಡಿ ಅದನ್ನು ಚಾಯ್ಸ್ ಮಾಡ್ಕೊಂಡಿರಬೇಕು. ಸೊ ಆಗ ಮಾತ್ರ ನೀವು ಅಂದ್ಕೊಂಡಿರುವಂಥದ್ದು ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇವೆಲ್ಲ ಪಾಯಿಂಟನ್ನು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡು ಹೋಗಿ ಖಂಡಿತ ನೀವು ಅಂದ್ಕೊಂಡಿರೋದನ್ನು ಸಾಧನೆ ಮಾಡೇ ಮಾಡ್ತೀರಾ. ಯಾಕೆಂದರೆ ಇವೆಲ್ಲವೂ ಕೂಡ ಒಂದು ಸಕ್ಸಸ್ಫುಲ್ಲಿನ ಸೀಕ್ರೆಟ್ಸ್ ಆಗಿದ್ದಾವೆ. ಓಕೆನಾ? ಇದು ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.